ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಸಿನ್ಸ್ ಎಲ್ಲ ಸೇರಿ ಮುಳ್ಳಯ್ಯನಗಿರಿಗೆ ಅಂತ ಜೂನ್ 2 ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ. ಸೊ ಹಂಗಾಗಿ ನನ್ನ ಗಂಡನ ಕೆಲಸ ಇರೋದ್ರಿಂದ ಅವ್ರು ಬರಲ್ಲ. ಸೊ ಹಾಗಾಗಿ ಅವ್ರಿಗೆ ಬಾಯ್ ಹೇಳಿ ನಾವೆಲ್ಲ ಹೊರಡ್ತಾ ಇದ್ದೀವಿ. ಕಾರ್ ಡ್ರೈವ್ ಮಾಡ್ತಾ ಇರೋದು ನಮ್ಮ ಅಣ್ಣ. ನಾವಿವಾಗ ಚಿಕ್ಕಮಂಗ್ಳೂರಿಂದನೇ ಹೊರಡ್ತಾ ಇರೋದು. ನಾನು ನನ್ನ ಹಸ್ಬೆಂಡ್ ಸದ್ಯಕ್ಕೆ ಚಿಕ್ಕಮಂಗ್ಳೂರಲ್ಲೇ ಇರೋದು. ಸೊ ಹಂಗಾಗಿ ನನ್ನ ಕಸಿನ್ಸ್ನೆಲ್ಲ ಚಿಕ್ಕಮಂಗ್ಳೂರಿಗೆ ಕರೆದ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇದ್ದೀವಿ ಎಲ್ಲರೂ ಮುಳ್ಳಯ್ಯನಗಿರಿಗೆ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ. ನಾವು ಹೋಗಿದ್ದು ಜೂನ್ 2 ಮುಳ್ಳಯ್ಯನಗಿರಿಗೆ ಹೋಗಿದ್ದು. ತುಂಬ ಎಂಜಾಯ್ ಮಾಡಿದ್ವಿ. ಬೇಕಿದ್ರೆ ನೀವೇ ಕೊನೆವರೆಗೂ ವೀಡಿಯೋ ನೋಡಿ. ನಮ್ಮ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನೀವು ಅಷ್ಟೇ ನಿಮ್ಮ ಕಸಿನ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಹೋದ್ರೂ ತುಂಬ ಎಂಜಾಯ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಮುಳ್ಳಯ್ಯನಗಿರಿ ಪ್ಲೇಸು. ನಾವಂತೂ ಮೋಡದ ಮೇಲೆ ಹೋಗ್ತಿದ್ದೀವೇನೋ ಅನ್ನೋ ಅಷ್ಟು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು ಮುಳ್ಳಯ್ಯನಗಿರಿ. ಟೂ ವೀಲರ್ ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಅನ್ನೋರು ಟೂ ವೀಲರ್ ರೆಂಟಿಗೆ ಸಿಗುತ್ತೆ. ಸ್ಕೂಟಿ ಬೇಕಿದ್ರೆ ನೀವು ರೆಂಟಿಗೆ ತೊಗೊಂಡು ಬೇಕಿದ್ರೆ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನಾವು 2 ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಮಾಡಿದ್ವಿ. ತುಂಬ ಎಂಜಾಯ್ ಮಾಡ್ಕೊಂಡು ಟ್ರೆಕ್ಕಿಂಗ್ ಮಾಡಿದ್ವಿ. ರೀಲ್ಸ್ದು ಟ್ರೆಂಡಿಂಗ್ ಇದೆಯಲ್ಲ, ಅದೆಲ್ಲ ನಾವು ಹೇಳ್ಕೊಂಡು ಮತ್ತು ಕಾಮಿಡಿ ಮಾಡಿಕೊಂಡೆಲ್ಲ ಟ್ರೆಕ್ಕಿಂಗ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೂಪರಾಗಿತ್ತು. ನೀವು ಯಾರಾದರೂ ಇದೇ ಥರ ಟ್ರೆಕ್ಕಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ತೀವಿ ಅಂದರೆ, ನಾವು ರೋಡಲ್ಲೇ ಹೋಗಿದ್ವಿ. ಸೊ ನಮಗೆ ಸ್ವಲ್ಪ ಲಾಂಗ್ ಆಯಿತು. ನೀವು ಯಾರನ್ನಾದ್ರಲ್ಲಿ ಕೇಳಿ ಹೋಗ್ಬೋದು. ಅಲ್ಲೊಂದು ಶಾರ್ಟ್ ಕಟ್ ಇದೆ, ಅಲ್ಲಿಂದ ಹೋದರೆ ತುಂಬ ಎಂಜಾಯ್ಮೆಂಟ್ ಮಾಡ್ಬೋದು. ಯಾಕಂದರೆ ಅದು ಫುಲ್ ಕಾಡೊಳಗಡೆನೇ ಹೋಗೋದು. ಸೊ ಹಂಗಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಏನು ವ್ಯೂ ಇದೆ, ಇದು ಮುಳ್ಳಯ್ಯನಗಿರಿ ಪೀಕ್ ಮೇಲಿಂದ. ಸೊ ನಾವು ಪೀಕ್ ಮೇಲಿದ್ದೀವಿ ಇವಾಗ. ತುಂಬ ಚೆನ್ನಾಗಿತ್ತು. ಪೀಕ್ ಮೇಲಿಂದ ಈ ಥರ ಕಾಣುತ್ತೆ ನೋಡಿ. ಅರ್ಧ ಬಿಸಿಲಿದೆ, ಅರ್ಧ ಕ್ಲೌಡ್ ಇದೆ. ಸೊ ಹಂಗಾಗಿ ಈ ಥರ ಕಾಣಿಸ್ತಾ ಇದೆ. ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ರೆ ಏನೂ ಕಾಣಿಸಲ್ಲ, ಯಾಕಂದರೆ ಅಷ್ಟು ಹೈಟಲ್ಲಿ ಇರ್ತೀವಿ ನಾವು. ಫುಲ್ ಮೋಡನೇ ಮುಚ್ಚೋಗಿದೆಯೇನೋ ಅನ್ನೋ ಥರ ಕಾಣ್ತಾ ಇರುತ್ತೆ. ಮಾರ್ನಿಂಗ್ ವ್ಯೂ ನೋಡ್ತೀನಿ ಅನ್ನೋರು ಮಾರ್ನಿಂಗ್ 8 ಗಂಟೆ ಒಳಗಡೆನೇ ಅಲ್ಲಿರಬೇಕು, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. 9 ಆಯಿತು ಅಂದರೆ ಅಲ್ಲೆಲ್ಲ ಬಿಸಿಲು ಬಂದ್ಬಿಡುತ್ತೆ, ಆವಾಗ ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಕ್ಲೌಡೆಲ್ಲ ಹೋಗಿರುತ್ತೆ. ಕ್ಲೌಡೆಲ್ಲ ಇರಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು ಅಂದರೆ ಮಾರ್ನಿಂಗ್ 8 ಒಳಗಡೆ ಹೋಗಬೇಕು. ನಾವು ಹೋಗಿದಾಗ ಅಷ್ಟೊಂದು ಕ್ಲೌಡ್ ಇರಲಿಲ್ಲ, ನಾರ್ಮಲ್ ಕ್ಲೌಡ್ ಇತ್ತು, ಚೆನ್ನಾಗಿತ್ತು. ಬಿಸಿಲೂ ಇತ್ತು ಸ್ವಲ್ಪ, ಅವಾಗವಾಗ ಬಿಸಿಲು ಬರ್ತಾಯಿತ್ತು. ಸೊ ನಾವಿವಾಗ ಸ್ಟೆಪ್ಸ್ ಇಳ್ಕೊಂಡು ಬಂದ್ವಿ ಕೆಳಗೆ. ಕೆಳಗೆ ಬಂದು ತುಂಬ ಹೊಟ್ಟೆ ಹಸಿತಾ ಇತ್ತು ಅಂತ ಪಾನಿಪುರಿ, ಗೋಬಿ, ಪರೋಟ, ಮತ್ತು ಬಜ್ಜಿ ಎಲ್ಲನೂ ಟ್ರೈ ಮಾಡಿದ್ವಿ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ವಿ. ಬಜ್ಜಿ ಮಾತ್ರ ಸಖತ್ತಾಗಿತ್ತು. ನಾವು ಆಲೂ ಬಜ್ಜಿ ತೊಗೊಂಡಿದ್ವಿ. ನಮ್ಮದು ಒರ್ಜಿನಲ್ ವಾಯ್ಸ್ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ಇವಾಗ ಇದೇ ವಿಡಿಯೋದಲ್ಲಿ ಹಾಕ್ತೀನಿ.
ಪಾರ್ಕಿಂಗಿಗೆ ಬಂದ್ರೆ ಇಲ್ಲೇ ನೋಡಿ ಇವ್ ಅಂಗಡಿ.
ನಾವು ತಿಂದಿದ್ದು ಇದೇ ಆಟೋ ಹತ್ರ.
ಗಾಡಿಲಿ ಹಾಕೊಂಡಾರೆ, ಅಂಗಡಿ ನೇಮ್ ಕಾಣಿಸ್ತಿಲ್ಲ.
ತುಂಬ ಚೆನ್ನಾಗಿ ಮಾಡಿದರು. ಒಂದು ಆಂಟಿ ಮತ್ತು ಒಂದು ಅಂಕಲ್ ಇರ್ತಾರೆ. ಸಖತ್ತಾಗಿತ್ತು ಟೇಸ್ಟು. ನಾನಿವಾಗ ನಮ್ಮ ಒರ್ಜಿನಲ್ ವಾಯ್ಸ್ ಆ್ಯಡ್ ಮಾಡ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ಮುಳ್ಳಯ್ಯನಗಿರಿ ಫ್ರೆಂಡ್ಸ್.
ನಾವು ಮುಳ್ಳಯ್ಯನಗಿರಿ ಬಂದಿದ್ದೀವಿ ಫ್ರೆಂಡ್ಸ್.
ಅದು ಫ್ರೆಂಡ್ಸ್, ಇದು friends. ಏನೂ ಇಲ್ಲ Okay, bye friends.
Okay, bye friends.
ಅಮ್ಮನ ಕೈ ರುಚಿಲಿ.
ಅಮ್ಮನ ಕೈ ರುಚಿಲಿ ತಿಂದಿದೀವಿ ಫ್ರೆಂಡ್ಸ್. ಸೂಪರ್ ಆಗಿತ್ತು ಫ್ರೆಂಡ್ಸ್. ಗೋಬಿ ಸಖತ್ತಾಗಿತ್ತು ಫ್ರೆಂಡ್ಸ್.
ಆದ್ರೆ ರೈಟ್ ಕಮ್ಮಿ ತಿನ್ನಿ ಬ್ರೋ.
ಆಮೇಲೆ ರೈಟ್ ಮಾತ್ರ ಚೆನ್ನಾಗಿತ್ತು ಫ್ರೆಂಡ್ಸ್. 410 ರೂಪಾಯಿ ಆಯ್ತು. 5 ಲೀಟರ್ ವಾಟ್ರು 100 ರೂಪಾಯಿ, ಗೋಬಿಗೆ ಆಯ್ತು 500 ರೂಪಾಯಿ.
100 ರೂಪಾಯಿ. ಗೋಬಿಗೆ ಆಯ್ತು.
ನೀರಿಂಗೇನು?
ಫೋನ್ ಪೇ ಮಾಡಕ್ಕೆ ನನ್ನ ಫ್ರೆಂಡ್, ನನ್ನ ಭಾವ ಅಲ್ಲಿಗೆ ಹೋಗಿದ್ದ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್.
ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಸೊ ಕ್ಯಾಶ್ ಕ್ಯಾರಿ ಮಾಡಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ನೀವು ಯಾರಾದರೂ ಇಲ್ಲಿ ಮುಳ್ಳಯ್ಯನಗಿರಿಗೆ ಬಂದಾಗ ನೀವೇನಾದರೂ ತಿನ್ನಬೇಕು ಅನ್ಸಿದ್ರೆ ಅಮ್ಮನ ಕೈ ರುಚಿಲಿ ಒಂದ್ಸಲ ಟೇಸ್ಟ್ ಮಾಡಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಅವರು ಕೆಳಗಡೆಯಿಂದ ಬೆಟ್ಟದ ಮೇಲ್ಗಡೆವರೆಗೂ ತಂದು ಮಾರೋದ್ರಿಂದ ಸ್ವಲ್ಪ ಅಮೌಂಟ್ ಜಾಸ್ತಿ ಇರುತ್ತೆ. ಬಟ್ ಟೇಸ್ಟ್ ವೈಸ್ ಮಾತ್ರ ಬೆಸ್ಟ್ ಇರುತ್ತೆ. ಸೊ ನೀವು ಅಮ್ಮನ ಕೈ ರುಚಿಲಿ ಟೇಸ್ಟ್ ಮಾಡಿ. ನಾವಿವಾಗ ವಾಪಸ್ ರಿಟರ್ನ್ ಆಗ್ತಾಯಿದ್ವಿ. ಟ್ರೆಕ್ಕಿಂಗ್ ಮಾಡಿಕೊಂಡೇ ರಿಟರ್ನ್ ಆದ್ವಿ. ನಾವು ಎಲ್ಲಿ ಕಾರ್ ನಿಲ್ಲಿಸಿದ್ವಿ ಆ ಜಾಗಕ್ಕೆ ಬರುವಾಗ ಒಂದು ಕಾಡು ಮಧ್ಯದಲ್ಲಿ ಸೊಪ್ಪೆಲ್ಲ ಇಟ್ಕೊಂಡು ಲೇಲೆ ಪಾಡಿಗ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೂಪರಾಗಿತ್ತು ಮಾತ್ರ. ಅಷ್ಟು ಎಂಜಾಯ್ ಮಾಡಿದ್ದು ತುಂಬ ದಿನ ಆದಮೇಲೆ ಅಂತಲೇ ಹೇಳ್ಬೋದು. ಕುಣ್ದಿದ್ದೋ ಕುಣ್ದಿದ್ದೋ ಎಂಜಾಯ್ಮೆಂಟ್ ಮಾಡಿದ್ದೋ ಮಾಡಿದ್ದೋ ಅಷ್ಟು ಡ್ಯಾನ್ಸ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ ಇವಾಗ. ಅಲ್ಲೆಲ್ಲ ನೇಚರ್ ಮಾತ್ರ ಸಖತ್ತಾಗಿತ್ತು. ಇದೊಂದು ಫ್ಲವರ್ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು, ಪರ್ಪಲ್ ಕಲರ್. ಇವಾಗ ನಮ್ಮ ಪಯಣ ನಮ್ಮ ಮನೆಯ ಕಡೆಗೆ. ನಾವೀಗ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಹೋಗ್ತಿರೋದು ಸಿರಿ ವಿಸ್ಮಯ ಹೋಮ್ ಸ್ಟೇ. ಅಲ್ಲಿ ನಾವು 6 ಪರ್ಸನ್ಸ್ಗೆ ಬುಕ್ಕಿಂಗ್ ಮಾಡಿದ್ವಿ. One of best home stay ಅಂತಲೇ ಹೇಳ್ಬೋದು ಚಿಕ್ಕಮಂಗ್ಳೂರಲ್ಲಿ. ತುಂಬ ಎಂಜಾಯ್ ಮಾಡಿದ್ವಿ ಹೋಮ್ ಸ್ಟೇಲಿ. ಹೋಮ್ ಸ್ಟೇ ವ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. Thanks for watching. Bye bye. Thank you.